ಮೈಸೂರು ಜಿಲ್ಲೆ ಕೆಆರ್ ನಗರ ವಿಧಾನಸಭಾ ಕ್ಷೇತ್ರದ ವಿಜೇತ ಇಂಟರ್ ನ್ಯಾಷನಲ್ ವಿದ್ಯಾಸಂಸ್ಥೆ ವಿದ್ಯಾರ್ಥಿಗಳು ಹಾಸನ ನಗರದ ಅಂಬೇಡ್ಕರ್ ಭವನದಲ್ಲಿ ನಡೆದ ರಾಷ್ಟ್ರೀಯ ಮಟ್ಟದ ಕರಾಟೆ ಸ್ಪರ್ಧೆಯಲ್ಲಿ ಬಹುಮಾನ ಪಡೆದು ಗೆಲುವು ತಮ್ಮದಾಗಿಸಿಕೊಂಡಿದ್ದಾರೆ. ಕರಾಟೆ ಮಾಸ್ಟರ್ ಮೌರ್ಯಗೌಡ ಅವರ ತರಬೇತಿಯಿಂದ ತಿಲಕ್ ರಾಜ್, ಮೋಕ್ಷಿತ್, ಮಿಥುನ್, ತನ್ಮಯ್, ಹನ್ವಿತಾ ಸ್ಪರ್ಧೆಯಲ್ಲಿ ಭಾಗವಹಿಸಿ ಬಹುಮಾನ ಪಡೆದುಕೊಂಡಿದ್ದಾರೆ. ರಾಷ್ಟ್ರೀಯ ಮಟ್ಟದ ಕರಾಟೆ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಮತ್ತು ಕರಾಟೆ ಶಿಕ್ಷಕ ಮೌರ್ಯ ಕೆಗೌಡ ಅವರನ್ನು ಸುಗ್ಗನಹಳ್ಳಿ ವಿಜೇತ ಇಂಟರ್ ನ್ಯಾಷನಲ್ ವಿದ್ಯಾಸಂಸ್ಥೆ ಕಾರ್ಯದರ್ಶಿ ಮಹೇಶ್, ಸಂಸ್ಥೆ ಅಧ್ಯಕ್ಷರು ಬೇಬಿ ಮಹೇಶ್ ಅಭಿನಂದಿಸಿ ಗೌರವಿಸಿದರು. ನ್ಯೂಸ್ ಕನ್ನಡ CCTV ಮೈಸೂರು, ವರದಿ Mahadevcc ಬೇರ್ಯ.
ವಿಜೇತ ಸ್ಕೂಲಿಂದ ನಾನು ಸ್ಟಾರ್ಟ್ ಮಾಡಿದ್ದೆ ಫೆಬ್ರವರಿ ಆ ಟೈಮಿಂದ. ಇವರು ಕರಾಟೆಗೆ ಕಲಿತಾ ಕಲಿತಾ ಇವ್ರು ಸ್ವಲ್ಪ ಜಾಯಿನ್ ಜಾಯಿನ್ ಆಗ್ತಾ ಹೋದರು. ಆಮೇಲಿಂದ ತರಬೇತಿ ಸ್ವಲ್ಪ ಚೆನ್ನಾಗಿ ಕೊಡ್ತಿದ್ದೆ. ಇವರು ಕರೆಕ್ಟಾಗಿ ಮಾಡ್ತಿದ್ರು, ಎಲ್ಲರೂ ಎಲ್ಲನೂ ಕರೆಕ್ಟಾಗಿ ಕಲಿತಾಯಿದ್ರು. ಆಮೇಲಿಂದ ಸ್ಕೂಲಿಂದ ಕೇಳಿದ್ದೆ, ಈ ಥರ ಟೂರ್ನಮೆಂಟ್ ಇತ್ತು ಅಂತ ಕರ್ಕೊಂಡೋಗಿದ್ದೆ. ಕರಾಟೆ ಚಾಂಪಿಯನ್ಶಿಪ್ನಲ್ಲಿ ಎಲ್ಲರೂ ಪ್ರೈಸ್ ಗೆದ್ದಿದ್ದಾರೆ, ಸೆಕೆಂಡ್ ಮತ್ತು ತರ್ಡ್.
ವಿಜೇತ ಎಜುಕೇಷನ್ ಟ್ರಸ್ಟ್ ವತಿಯಿಂದ ಕರಾಟೆನೂ ಒಂದನ್ನು ಹಾಕ್ಕೊಂಡಿದ್ವಿ. ಅದೇ ಥರ ಕರಾಟೆ ಮಾಸ್ಟ್ರಾಗಿ ಈ ಥರ ಕಲಿಸಿ ನಮಗೆ ನಮ್ಮ ಮಕ್ಕಳಿಗೆ ಈ ಥರ ಪ್ರೈಸ್ನ ತಂದು ಕೊಡ್ತಾರೆ ಅಂತ ನಾವು ಅಂದ್ಕೊಂಡಿದ್ದಿಲ್ಲ. ಬಟ್ ಆದರೆ ವಯಸ್ಸಿಗೆ ಮಿತಿ ಮೀರಿರುವಂಥದ್ದೊಂದು ಈ ಕರಾಟೆ ಪಂದ್ಯಾವಳಿನ ಹಾಸನಲ್ಲಿ ಕರಾಟೆ ಪಂದ್ಯಾವಳಿ ಇತ್ತು. ಅದಕ್ಕೆ ಮಕ್ಕಳನ್ನ ಸ್ವಂತ ಓನ್ ರಿಸಿಪ್ಟ್ ತಗೊಂಡು ಕರ್ಕೊಂಡೋಗಿ ಮಕ್ಕಳಿಗೆ ಅವ್ರಿಗೆ ಸ್ಫೂರ್ತಿಯನ್ನು ತುಂಬಿ, ಮತ್ತು ಟೀಚರ್ಸ್ ಆಗಿರ್ಬೋದು, ನಮ್ಮ ಶಾಲಾ ಸಿಬ್ಬಂದಿಗಳು ಮತ್ತು ಎಲ್ಲರೂ ಕೂಡ ಸೇರಿ ಆ ಮಕ್ಕಳಿಗೆ ಉತ್ಸಾಹವನ್ನು ಕೊಟ್ಟು, ಹಾಗೆ ಕರಾಟೆ ಪಂದ್ಯಾವಳಿನಲ್ಲಿ ಎಲ್ಲ ಮೆಡಲ್ಸು ಮತ್ತು ಬ್ರಾಸನ್ನು ತೊಗೊಂಬಂದಿದ್ದಾರೆ. ಇಷ್ಟೊಂದು ಚಾಲೆಂಜಿಂಗಾಗಿ ತೊಗೊಂಡು ನಮ್ಮ ಮಕ್ಕಳು ಇಷ್ಟು ಫಾಸ್ಟಾಗಿ ಹೋಗ್ತಿದ್ದಾರೆ ಅಂದರೆ ಅವರು ಯಾವುದೋ ಲೆವೆಲ್ಗೆ ಹೋಗ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ನಮಸ್ತೆ, ನಾವು ವಿಜೇತ ಇಂಟರ್ನ್ಯಾಷನಲ್ ಸ್ಕೂಲ್ನಿಂದ ನಿನ್ನೆ ಒಂದು ಕಾಂಪಿಟೇಷನ್ ಇತ್ತು ಹಾಸನ ಅಂಬೇಡ್ಕರ್ ಭವನದಲ್ಲಿ. ಕಾಂಪಿಟೇಷನ್ಗೆ ಫಸ್ಟ್ ಟೈಮ್ ನಮ್ಮ ಮಕ್ಕಳು ಆ ಕಾಂಪಿಟೇಷನಲ್ಲಿ ಭಾಗವಹಿಸಿ ಎಲ್ಲ ಮಕ್ಕಳು ಕೂಡ ಪ್ರೈಸನ್ನು ತೊಗೊಂಡು ಬಂದಿದ್ದಾರೆ. ತುಂಬ ಖುಷಿ ಆಗ್ತಿದೆ. ಹಾಗೆ ನಮ್ಮ ಕರಾಟೆ ಮಾಸ್ಟ್ರು ಮೌರ್ಯ ಸರ್ ಕೂಡ ತುಂಬ ಚೆನ್ನಾಗಿ ಮಕ್ಕಳಿಗೆ ಪ್ರಿಪೇರ್ ಮಾಡಿಸಿದ್ದಾರೆ. ಮತ್ತು ಹಾಗೆ ಫಸ್ಟ್ ಟೈಮ್ ಕರ್ಕೊಂಡೋದ್ರೂ ಕೂಡ ಏನೂ ತೊಂದರೆ ಆಗ್ದಂಗೆ ಸೇಫ್ಟಿಯಾಗಿ ಕರ್ಕೊಂಡೋಗಿ ಅವರಿಗೆ ಪ್ರೈಸ್ ಬಂದಿದೆ. ಹಾಗಾಗಿ ನಮಗೆ ತುಂಬ ಖುಷಿ ಇದೆ. ಪೋಷಕರು ಕೂಡ ಹಾಗೇನೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ ನಮಗೆ. ಈ ಮಕ್ಳುಗಳಿಗೆ ಅವ್ರ ಸಪೋರ್ಟ್ ಇಲ್ಲದೇ ಇದ್ದರೆ ನಾವು ಕೂಡ ಕಳ್ಸೋದಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ಪೋಷಕರ ಸಪೋರ್ಟು ಕೂಡ ನಮಗೆ ಚೆನ್ನಾಗಿ ಸಿಗ್ತಾ ಇದೆ. ಹಾಗಾಗಿ ನಮ್ಮಲ್ಲಿ ಎಲ್ಲ ಆ್ಯಕ್ಟಿವಿಟೀಸ್ಗೂ ನಾವೆಷ್ಟು ಇಲ್ಲಿ ನಾವು ಪ್ರಾಧಾನ್ಯತೆನ ಕೊಡ್ತೀವೋ ಅದೇ ರೀತಿ ಪೋಷಕರು ಕೂಡ ಅದಕ್ಕೆಲ್ಲ ಸಪೋರ್ಟ್ ಮಾಡಿ ಮಕ್ಕಳನ್ನ ಕಳಿಸ್ಕೊಟ್ಟಿದ್ದಾರೆ. ಮಕ್ಕಳು ಕೂಡ ಸ್ಪೋರ್ಟಿವ್ ಆಗಿ ತಗೊಂಡು ಆಟ ಆಡಿ ಪ್ರೈಸ್ಗಳನ್ನ ಗೆದ್ದಿದ್ದಾರೆ. ತುಂಬ ಖುಷಿ ಇದೆ. ಇನ್ನೂ ಹೆಚ್ಚಿನ ಪ್ರೈಸ್ಗಳನ್ನ ನಮ್ಮ ಮಕ್ಕಳು ತಗೊಂಡು ಬರಲಿ ಅಂತ ಹೇಳಿ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ನಮ್ಮ ಮಕ್ಕಳು ಎಲ್ಲೇ ಹೋದ್ರೂ ಇದೇ ರೀತಿ ಅವ್ರಿಗೆ ಜಯ ಸಿಗಲಿ ಅಂತ ಹೇಳಿ ಕೇಳ್ಕೊಳ್ತೀನಿ.
ನಾವು ವಿಜೇತೆಯಿಂದ ಬಂದಿರೋದು. ಹಾಸನ್ಗೆ ಹೋಗ್ಬಿಟ್ಟು ಪ್ರೈಸ್ ಗೆದ್ದು ಬಂದಿದ್ದೀವಿ. ನಾವು ಇದೇ ಥರ ಎಲ್ಲ ಹೋಗ್ಬಿಟ್ಟು ಗೆದ್ದು ಬರಬೇಕು. ಐದು ಜನ ಹೋಗಿದ್ವಿ, ಎಲ್ಲರೂ ಚೆನ್ನಾಗಿ ಆಟ ಆಡಿದ್ವಿ. ಅಲ್ಲಿ ಈ ದಿನ ಪ್ರೈಸ್ ಗೆದ್ವಿ.
School.
ಹ್ಞೂ
My name is Mithun Gowda. I am from class three.
ಹ್ಞೂ
I go to the Hassan.
ಹ್ಞೂ ಹ್ಞೂ
ನ್ಯಾಷನಲ್ಸಲ್ಲಿ ಹೋಗಿ ಗೆದ್ಕೊ ಬಂದಿದ್ದೀವಿ.